ಎಷ್ಟಿದೆಯಲ್ಲ, ಆ ನೋವನ್ನ ಹೆಂಗೆ ನಾವು ಎದುರಿಸಬೇಕು ಅನ್ನೋದನ್ನ ಈ ವೇದಿಕೆಯ ಪರಿಸ್ಥಿತಿ ಬಂದಿದೆ ಅನ್ಕೋತೀನಿ. ಸ್ನೇಹಿತರೆ, ನೀವು ತಿಳ್ಕೊಂಡ ಹಾಗೆ ಈ ಗಿರೀಶ್ ಮಟ್ಟಣ್ಣವರ್ ಒಬ್ಬ ಮುಖವಾಡ ಅಷ್ಟೇ. ನನ್ನ ಪ್ರಕಾರ, ನನ್ನ ಅಧ್ಯಯನದ ಪ್ರಕಾರ, ಅಂತಾರಾಷ್ಟ್ರೀಯ ಯೂತ್ ಫೋರಂ ಅನ್ನ ಕಟ್ಟಿದಂತ ವ್ಯಕ್ತಿ ಯುವಕರಿಗೋಸ್ಕರ ಮಾತ್ರ ಕಟ್ಟಿದ್ದಾನೆ ಈ- ಈ ಸಂಘಟನೆಯನ್ನ. ಯಾಕಂದ್ರೆ ಕಳೆದ ಐದು ವರ್ಷಗಳ ಹಿಂದೆ ಇಂಥ ಪರಿಸ್ಥಿತಿ ಜೈನ ಸಮುದಾಯಕ್ಕೆ ಬರುತ್ತಿತ್ತು ಅನ್ನೋ ನನ್ನ ಅಧ್ಯಯನ ಹೇಳ್ತದೆ. ಗಿರೀಶ್ ಮಟ್ಟಣ್ಣವರ್ ಒಬ್ಬ ವ್ಯಕ್ತಿ ಅಲ್ಲ, ಗಿರೀಶ್ ಮಟ್ಟಣ್ಣವರ್ ಒಂದು ವರ್ಗ. ಸ್ನೇಹಿತರೆ, ಈ ಗಿರೀಶ್ ಮಟ್ಟಣ್ಣವರ ಹಿಂದೆ ಒಂದು ವರ್ಗ ಕಾದಿದೆ ಮಹಾರಾಜ್. ಈ ವರ್ಗವನ್ನ ಎದುರಿಸುವಂತದ್ದು ಒಬ್ಬ ವ್ಯಕ್ತಿಯಿಂದ ಆಗೋದಿಲ್ಲ. ಇದಕ್ಕೆ ಸುಸಜ್ಜಿತವಾದಂತಹ ಸಂಘಟನೆ ಬೇಕು. ಯಾವ ರೀತಿ ಸಂಘಟನೆ ಬೇಕಾದರೆ, ಹಿರಿಯರೇ, ನಿಮ್ಮ ಕಾಲು ಬಿದ್ದು ಬೇಡ್ಕೊಂತೇನೆ ಮಹಾರಾಜರಿಗೆ, ನೀವು ನಮ್ಮಲ್ಲಿರುವಂತಹ ಅಣ್ಣ ತಮ್ಮ ಭಾವನೆಯನ್ನ ಉಳಿಸ್ರಿ. ನಮ್ಮಲ್ಲಿ ಒಡಗರ ಮತ್ತೊಂದು ಮನೆಗೆ ಬಟ್ಟು ಮಾಡಿ ತೋರಿಸುವುದಕ್ಕಿಂತ ಮುಂಚೆ ನಮ್ಮ ಮನೆಯನ್ನ ನಾವು ಸರಿ ಮಾಡ್ಕೋಬೇಕು. ಹೌದಾ ಇಲ್ವೋ? ಇಲ್ಲಿ ಮುಖವಾಡದ ಜೀವನ ನನಗೆ ಅವಶ್ಯಕತೆ ಇಲ್ಲ, ನನಗೆ ಮುಖವಾಡದ ಜೀವನ ಅವಶ್ಯಕತೆ ಇಲ್ಲ. ಸತ್ಯದ ದಾರಿಯಲ್ಲಿ ನಡೆಯುವಾಗ ನಿಮ್ಮ ಮನಪೂರ್ವಕವಾಗಿ ಬನ್ನಿ. ಭಾವನೆಗಳನ್ನ ಈ ಧರ್ಮಕ್ಕೆ, ನಾವು ಧರ್ಮದಲ್ಲಿ ಹುಟ್ಟಿದ್ದೇವೆ, ಈ ಧರ್ಮಕ್ಕೋಸ್ಕರ ಮಹಾರಾಜರ ಜ- ಪ್ರತ್ಯಕ್ಷವಾಗಿ ಒಂದು ಹೇಳ್ತೇನೆ, ಪ್ರತಿಯೊಂದು ಕುಟುಂಬದಲ್ಲಿ ಒಂದು ಯುವಕರನ್ನ ಕೊಟ್ಟರೆ ಸಾಕು, ಹದಿನೆಂಟು ವರ್ಷ ಮೇಲ್ಪಟ್ಟವರು. ಇವತ್ತಿನ ಸಮಸ್ಯೆಯಲ್ಲ, ಮುಂದೆ ಬರುವಂತಹ ಸಮಸ್ಯೆಗಳಿಗೆ ನಮ್ಮನ್ನು ನೋಡಿ ಹೆದರುವಂತ ಪರಿಸ್ಥಿತಿಗಳನ್ನ ತರಬೇಕು. ಭಾರತ ಸಹ ಭರತ ಖಂಡ, ನಮ್ಮ ಮಹಾರಾಜರ ಹೆಸರು ಭಾರತ ಅಂತ ಬಂತು. ಅಂತ ಸಂದರ್ಭದಲ್ಲಿ ಒಂದು ವರ್ಗ, ಬ್ರಿಟಿಷ್ ವರ್ಗ ಸೃಷ್ಟಿಯಾಗಿದೆ. ಸ್ನೇಹಿತರೆ, ಭಾರತಕ್ಕೆ ಹೆಂಗೆ ಸ್ವತಂತ್ರ ಸಿಗಬೇಕು, ಸಿಗಬೇಕಾಗಿತ್ತು ಅಂತ ಹೋ- ಅಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ವರ್ಗಗಳು ಹೋರಾಟವನ್ನು ಮಾಡಿದ್ವು, ಯಾವ ರೀತಿಯಾಗಿ ಮಾಡಿದ್ವು? ಲಾಲ ಬಾಲ ಬಾಲ ಕ್ರಾಂತಿಗಾಮಿಗಳನ್ನು ನೋಡಿದ್ದೇವೆ, ಮಂದಗಾಮಿಗಳನ್ನು ನೋಡಿದ್ದೇವೆ, ತೀವ್ರ ಗಾಮಿಗಳನ್ನು ನೋಡಿದ್ದೇವೆ. ಸ್ನೇಹಿತರೆ, ಇದು ಹೇಳೋದು ತೊಂದರೆ ಆಗೋದಿಲ್ಲ. ಎಲ್ಲ ವರ್ಗಗಳ ಸಪೋರ್ಟ್ ಅನ್ನ ಒಬ್ಬ ಲೀಡರ್ನಾಗಿ ಮಾಡಿ ಆ ವರ್ಗಗಳು ಸೃಷ್ಟಿಯಾಗಿ ಯುವಕರು ಬಂದು ಕೂಡ್ಬೇಕು, ಹಿರಿಯರು ಅದಕ್ಕೆ ಪ್ರೋತ್ಸಾಹ ಕೊಡ್ಬೇಕು. ನೀವು ಇವು ನಮ್ಮ ತಮ್ಮ ನಮ್ಮ ಜೈನದಲ್ಲಿ ಧರ್ಮದಲ್ಲಿ ಏನಾಗಿದೆ ಅಂದ್ರೆ ಒಡಕು ತುಂಬಾ ಇದೆ. ಆ ಒಡಕಿನ ಪ್ರತಿಫಲ ಇವತ್ತು ನಮಗೆ ಬಂದಿದೆ. ಒಡಕಿನ ಪ್ರತಿಫಲ ಇದು. ನನ್ನ- ನನ್ನ ಮಾತಿನ ಉದ್ದೇಶ, ನಮ್ಮ ಮನಸ್ಸಿನಲ್ಲಿ ಅವರು ಅವರು ನಮ್ಮ ಜೈನರೇ ಆದ್ರೂ ಕೂಡ ಅವರನ್ನು ನಾವು ಸಪೋರ್ಟ್ ಮಾಡೋದಿಲ್ಲ. ನಾನು ಸಮಾಜ ನಮ್ದು ಸ್ನೇಹಿತರೆ, ನಾನು ಅಲ್ಲ. ಮಹಾರಾಜ್, ಒಂದು ಉದಾಹರಣೆಯನ್ನು ಕೊಡ್ತೇನೆ. ಇಂಟರ್ನ್ಯಾಷನಲ್ ಜೈನ್ ಯೂತ್ ಫೋರಂ ಅನ್ನ ಕರ್ನಾಟಕ ಸರ್ಕಾರದ ರಿಜಿಸ್ಟ್ರೇಷನ್ ಹೋಗ್ತೇನೆ.
ಆ ಒಂದು ರಿಜಿಸ್ಟ್ರೇಷನ್ ಅನ್ನ ಮಾಡ್ಲಿಕ್ಕೆ ಎಷ್ಟು ಎಷ್ಟು ಎರಡು ಒಂದು ಎರಡು ಮೂರು ತಿಂಗಳ ಕಾಲ ನೋಡ್ತಾರೆ, ಬರೀ ಅಂತಾರಾಷ್ಟ್ರೀಯ ಜೈನ ಸಂಘಟನೆ ವೇದಿಕೆ ಅಂತ ಕೊಡಕ್ಕೆ. ನೋಡಿ ಎಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಒಂದು ಸರ್ಕಾರದಿಂದ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ, ಆದ್ರೂ ಕೂಡ ಅದನ್ನ ನಮ್ಮ ಜೈನರಲ್ಲಿ ಇಟ್ಟುವಂತ ಪರಿಸ್ಥಿತಿ. ಬೇರೆ ಧರ್ಮ ಅಲ್ಲ, ಬೇರೆ ಧರ್ಮ ದೂರ ಇಟ್ಟು ಸ್ನೇಹಿತರೆ, ನಮ್ಮ ಧರ್ಮೀಯರೇ ನಮ್ಮನ್ನ ಕಾಲೆಳಿತಾ ಇದ್ದಾರೆ. ಇದು ಜಾಗೃತವಾದಂತ ಸಂದೇಶ. ಆ ಕೆಟ್ಟ ಮನೋಭಾವನೆ ನಿಮ್ಮಲ್ಲಿದ್ರೆ ಧರ್ಮ ಸತ್ಯವಾಗಿಯೂ ನಿಮ್ಮನ್ನ ಬಿಡುವುದಿಲ್ಲ. ಆದ ಕಾರಣ ಯೂಟ್ಯೂಬರ್ಸ್, ಯಾಕೆ ನಮ್ಮ ಜೈನ ಸಮಾಜದಲ್ಲಿ ಯೂಟ್ಯೂಬರ್ಸ್ ಇಲ್ವಾ? ನಾನು ನಿನ್ನೆ ಒಂದು ಲೈವ್ ಮಾತಾಡ್ತಿದ್ದೆ, ಯಾಕೆ ಎಷ್ಟು ಲೈಕ್ ಬಂದ್ರು ನನಗೆ ಅಸಹ್ಯ ಆಗುತ್ತೆ ಈ ಸಂದರ್ಭದಲ್ಲಿ ಹೇಳಕ್ಕೆ. ಯಾಕೆ ಜೈನ ಸಮುದಾಯ ಯುವಕರನ್ನ ನೀವು ಸಪೋರ್ಟ್ ಮಾಡೋದಿಲ್ಲ? ಎಂತ ಎಂತ ವಿಪರ್ಯಾಸದ ಸಂಗತಿ ಇದು, ಎಂತ ವಿಪರ್ಯಾಸ ಸಂಗತಿ. ಯೂಟ್ಯೂಬರ್ ಯೂಟ್ಯೂಬರ್ ಅಂತ ಹೇಳ್ತೀರಾ, ನಾವು ಸ್ಟಾರ್ಟ್ ಮಾಡ್ತೀವಿ, ನಾನು ನಿಮ್ಗೆ ಕಳಿಸ್ತೀನಿ, ಮಾತಾಡ್ತೀನಿ. ನೀವು ಪ್ರಾಕ್ಟಿಕಲ್ ಹೋರಾಟ ಮಾಡಿ ಯುವಕರನ್ನ ಕ್ರೋಢೀಕರಣ ಮಾಡುವಂತ ಜವಾಬ್ದಾರಿ ನಾವು ತಗೊಳ್ತೇವೆ ಈ ಮೂಲಕ ಹೇಳ್ತಾ, ಪರಿಸ್ಥಿತಿ ಬಂದ್ರೆ ಜೈನ ಸಮುದಾಯ ಕ್ರಾಂತಿ ಚಳವಳಿಗೂ ಚಲೋ ಧರ್ಮಸ್ಥಳ ಅನ್ನುವಂತಹ ಸಂದೇಶವನ್ನು ಇಟ್ಟುಕೊಂಡು ಧರ್ಮವನ್ನು ಕಾಪಾಡುವಂತಹ ಮಟ್ಟಿನಲ್ಲಿ ನಾವು ರೆಡಿ ಇದ್ದೇವೆ. ಇದಕ್ಕೆ ನಿಮ್ಮ ಆಶೀರ್ವಾದ ಬೇಕು. ಜೈ ಹಿಂದ್.